ಮುಸ್ನಗಳು ಅಲ್ಪಸಂಖ್ಯಾತ ಇಲಾಖೆ ಬರುವಂತಹ ಯೋಜನೆಗಳಲ್ಲಿ ಏಟಿ ಪರ್ಸೆಂಟ್ ಮುಸ್ಲಿಮ್ ಟೆನ್ ಪರ್ಸೆಂಟ್ ಕ್ರಿಶ್ಚಿಯನ್ ಟೆನ್ ಪರ್ಸೆಂಟ್ ಜೈನರು ಜೈನ್ರು ಬೌದ್ಧರು ಸಿಖ್ರು ಪಾರ್ಸಿಗಳು ಬನ್ನಿ ಹಿಂಗೆ ವರ್ಗೀಕರಣ ಮಾಡ ನಾನು ನೀನೇ ಪ್ರಶ್ನೆ ಮಾಡಿದ್ದೇನೆ ಯಾವುದೇ ಸಮುದಾಯಕ್ಕೆ ಸ್ಪೆಸಿಫಿಕ್ ಆಗಿದೆ ಅಲ್ಪಸಂಖ್ಯಾತ ಒಂದು ಇದು ಕ್ಯಾಟಗರಿ ಅದ್ರಾಗ ಮಾತ್ರ ಜಾತಿ ನಾವು ಮಾಡ ಒಂದೊಂದ್ ಕಡೆ ಕೃಷ್ಣ ಜಾಸ್ತಿ ಅದ ದಕ್ಷಿಣ ಕನ್ನಡದಲ್ಲಿ ಕ್ರಿಷನ್ ಕನ್ನಡ ಕ್ಷೇತ್ರದಲ್ಲಿ ಜಾಸ್ತಿ ಕಡೆ ಜೈನ್ ಸಮುದಾಯ ಉಡುಪಿ ಕ್ಷೇತ್ರದಲ್ಲಿ ನಮ್ಮ ಕಾರ್ಕಲ್ ಕ್ಷೇತ್ರದಲ್ಲಿ ಜೈನ್ ಸಮುದಾಯ ಜಾಸ್ತಿ ಆದಾಗ ನೀವು ಏಟಿ ಟೆನ್ ಟೆನ್ ಅಂತ ಏಷ್ಯೋ ಮಾಡಿದ್ರೆ ಆ ಜೈನ್ ಸಮುದಾಯಕ್ಕೂ ಅನೆ ಆಗ್ತದೆ ಕ್ರಿಶ್ಚಿಯನ್ ಸಮಾಜಕ್ಕೂ ಅನೇಕ ಆಗ್ತದೆ ಅದಕ್ಕೆ ನಾವು ಹೇಳಿದ್ದೇನಂದ್ರೆ ವಿಧಾನಸಭಾ ವಾರ ಯಾವ್ಯಾವ ಅಲ್ಪಸಂಖ್ಯಾತ ಸಮುದಾಯಗಳದಾವೆ ಜೈನರು ಇರ್ಬೋದು ಸಿಖ್ರು ಇರ್ಬೋದು ಬಾರ್ಸಿಗಳು ಇರ್ಬೋದು ಕ್ರಿಶ್ಚಿಯನ್ಸ್ ಆ ಪರ್ಸೆಂಟೇಜ್ ಮ್ಯಾಗ ಅವ್ರಿಗೆ ಏನು ಅವರ ಸೌಲಭ್ಯಗಳನ್ನು ಕೊಡ್ಬೇಕಾಗ್ತದೆ ಇವತ್ತು ಜಮೀರ್ ಅಹಮದ್ ಖಾನ್ ಹೇಳಿಕರು ಅವರ ಎಲ್ಲ ಅಧಿಕಾರಿಗಳು ಬಂದಿದ್ರು ನಾವು ಹೋಗಿದ್ದೆ ಅವ್ರ ಕಚೇರಿಗೆ ಸರ್ಕಾರಿ ಕಚೇರಿಗೆ ಹೋಗಿದ್ದೆ ನಾನು ಮನೆಗೆ ಹೋಗಿಲ್ಲ ಹೋಗಿ ಅಲ್ಲೇನು ಬಿರಿಯಾನಿ ತಿಂದಿಲ್ಲ ನಾವು ಹೋಗೀನಿ ನನ್ನ ಕ್ಷೇತ್ರದ್ದು ಒಂದಿಷ್ಟು ಮನೆಗಳು ಅವರು ಡಿಲೀಟ್ ಮಾಡಿದ್ರು ಒಂದು ಸಾವಿರದ ಎರಡು ನೂರ ಎಂಬತ್ತೈದು ಮನೆ ಅದನ್ನು ಪುನರ್ ಇದು ಮಾಡಬೇಕಂತೇಳಿ ಪತ್ರ ಕೊಟ್ಟಿದ್ದೀನಿ ಇನ್ನು ಬಿಜಾಪುರ್ನಾಗ ನಮೋ ನಗರ ಅಂತೇಳಿ ಸುಮಾರು ಒಂದು ಸಾವಿರದ ನಾಲ್ಕುನೂರ ತೊಂಬತ್ತ್ಮೂರು ಮನೆಗಳು ರೆಡಿಯಾಗಿವೆ ಇನ್ನೂ ನನಗೆ ಬಿಜಾಪುರದ ಕ್ಷೇತ್ರದಲ್ಲಿ ಸುಮಾರು ಎರಡು ಸಾವಿರದ ಐದುನೂರು ಮನೆಗಳು ಬಂದಬೇಕಾಗಿವೆ ಅದನ್ನು ಕೊಡಬೇಕು ಯಾಕಂದ್ರೆ ಮೂವತ್ತೊಂದು ಇದು ಇದೆಲ್ಲೂ ಜನರ ಪರವಾಗಿ ನಮ್ಮ ಹಿಂದೂ ಸಮಾಜದ ಭಾಗಗಳಿಗೆ ಅನ್ಯಾಯ ಆಗಿದ್ದ ಬಗ್ಗೆ ನಾವು ಹೋಗಿದ್ದು ಧ್ವಜ ನಮ್ಮದು ಜಮೀರ್ ಅಹಮದ್ ಖಾನ್ ಅವರು ಸರ್ಕಾರಿ ಕೆಲಸಕ್ಕೆ ಹೋಗಿದ್ದೇ ಹೊರತು ಯಾವುದೇ ವ್ಯಕ್ತಿ ಕೆಲಸ ಮಾಡಲಿ ಮಾಡಿ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲವೇ ಹಾಗಿದ್ರೆ ತರಬೇಕೆ ಹಿಂದೆ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಪ್ರೆಸ್ ಮಾಡಿ ಶೇರ್ ಮಾಡಿ ಕಮೆಂಟ್ ಮಾಡಿ